ಈಗ 2 ವರ್ಷ ಹಿಂದೆ ತೋರ್ಸಿದ್ರಿ ನೀವು ಅವಾಗ. ಮಂಡಿ ನೋವು ಎಲ್ಲ ಇತ್ತು, ಮೊಣಕಾಲ್ ನೋವು.
ಭಾಳ ತ್ರಾಸ.
ಬಹಳ ತ್ರಾಸ ಇತ್ತು ಅವಾಗೆಲ್ಲ. ಪೂರ ಕಡಿಮೆ ಆಗಿತ್ತಿಲ್ಲ ಅವಾಗ, ಎಷ್ಟೋ ಕಡಿಮೆ ಆಗಿತ್ತು, ಬಂದನು ಕಡಿಮೆ ಆಗಿತ್ತು. ನಡಬರಕ ಅದು ಕಂಟಿನ್ಯೂ ಇರ್ಬೇಕು ನಿಮಗ. ನೀವೇನ್ ಅನ್ಕೊಂತೀರಿ, ಕಡಿಮೆ ಆಯ್ತಪ್ಪ ಆಯ್ತು ಮುಗಿತಂತ ಬಿಟ್ಟು ಬಿಡ್ತೀರಿ. ಹಂಗ ಆಗಬಾರ್ದು. ಏನಾಗ್ತದೆ, ದಿನಂಪ್ರತಿ ನೀವ್ ಹೆಂಗ ದಿನಂಪ್ರತಿ ಊಟ ಮಾಡ್ತೀರಿ, ಇದು ಮಾಡ್ತೀರಿ, ಹಂಗ ಡೈಲಿ ಎಕ್ಸರ್ಸೈಸ್ ನಿಮ್ಗೆ ಹೇಳ್ಕೊಟ್ಟಿದ್ದೆ, ಮೊಣಕಾಲ್ ಎಕ್ಸರ್ಸೈಸ್ ಹೇಳ್ಕೊಟ್ಟಿದ್ದೆ, ಕಾಲ್ ಎತ್ತುದು ಬಿಡುದು ಹೇಳ್ಕೊಟ್ಟಿದ್ದೆ. ಏನಾಗ್ತದೆ, ದಿನಂತನ ದಿನಂತನ ಕಾಲಕ್ರಮೇಣ ಅವು ಸರ್ಟನ್ ಏಜ್ ಅವು ನಿಮ್ದು ಪೀರಿಯಡ್ ನಿಲ್ತದ. ಆ ಪೀರಿಯಡ್ ನಿಂತ ಮೇಲೆ ಈಸ್ಟ್ರೋಜನ್, ಪ್ರೊಜೆಸ್ಟ್ರೋನ್ ಹಾರ್ಮೋನ್ ಲೆವೆಲ್ ಸ್ವಲ್ಪ ಏರುಪೇರ್ ಆಗ್ತತಿ. ಎಲುಬಿನ ಸಾಂದ್ರತೆ ಅಂತ ಹೇಳ್ತೀವಿ. ಮೊಣಕಾಲು ಏನು ಮಂಡಿ ಇದಾವಲ್ಲ, ಇವು ಸಾಂದ್ರತೆ ಅಂದ್ರ ಅದ್ರ ಡೆನ್ಸಿಟಿ ಅಂತ ಹೇಳ್ತೀವಿ. ಅದ್ರದ್ದು ಸಾಂದ್ರತೆ ಎಷ್ಟು ಇರಬೇಕು ಅಷ್ಟು ಇರಂಗಿಲ್ಲ. ವಯಸ್ಸಿದ್ದಾಗ ಎಷ್ಟು ಇರಬೇಕು, ಏಜ್ ಆಗ್ತಾ ಆಗ್ತಾ ಬಂದಂಗೆಲ್ಲ ಕಾಲಕ್ರಮೇಣ ಕಡಿಮೆ ಆಗ್ತಾ ಬರ್ತದೆ. ಸೊ ಅದನ್ನ ಸ್ವಲ್ಪ ನಾವು ಮೇಂಟೈನ್ ಮಾಡ್ಬೇಕಪ್ಪ ಅಂತಂದ್ರೆ ಎಕ್ಸರ್ಸೈಸ್ ಬಹಳ ಮುಖ್ಯ. ಮಂಡಿ ನೋವಿಗೆ, ಮೊಣಕಾಲ್ ನೋವಿಗೆ ಎಕ್ಸರ್ಸೈಸ್ ಏನ್ ಹೇಳ್ತೀವಿ, ಮೊಣಕಾಲ್ ಮೇಲೆ ಎತ್ತೋದು ಬಿಡೋದು, ಒಂದು ಮೊಣಕಾಲ ಕೆಳಗ ಸ್ಟ್ರೇಟ್ ಆಗಿ ಮಾಡ್ಕೊಂಡು ಒಂದ್ ತಳಗ ಒಂದು ಟಾವೆಲ್ ಇಟ್ಕೊಂಡು ಹಿಂಗ್ ಒತ್ತುದು ಬಿಡುದು, ಅದನ್ನ ಮಾಡ್ಬೇಕು. ಆಮೇಲೆ ಎರಡು ಮೊಣಕಾಲ್ ನಡಬರಕ್ ಒಂದ್ ಏನ್ರ ಟಾವೆಲ್ ಸುತ್ತಿ ಅದನ್ನ ಒತ್ತುದು ಬಿಡುದು ಮಾಡ್ಬೇಕು.
ಮಾಡೀನ್ರಿ.
ಮತ್ತ ಅವಾಗ ಮಾಡ್ದ ಕಡಿಮೆ ಇತ್ತಿಲ್ಲ ಅವಾಗ.
ಹ್ಞೂನ್ರಿ.
ಮತ್ತ ಬಿಟ್ಟು ಬಿಟ್ರಿ.
ಕಮ್ಮಿ ಆಗೈತಂತ ಬಿಟ್ಟೀನ್ರಿ ಈಗ.
ಕಡಿಮೆ ಆಗ್ಯಾನ ಬಿಟ್ಬಿಡಣ. ಮತ್ತ ಅದು ಹೊಳ್ಳಿ, ಯಾಕಂದ್ರ ಮಸಲ್ಸ್ ಎಲ್ಲಿರ್ತಾವಲ್ಲ, ಮಾಂಸಪೇಶಿಗಳು, ಅವು ಲೂಸ್ ಆಗ್ಬಿಡ್ತಾವ, ಅದ್ರದ್ದು ಸ್ಟ್ರೆಂಗ್ತ್ ಹೋಗ್ಬಿಡ್ತೈತಿ. ಅದಕ್ಕೆ ನೀವು ಸರಿಯಾಗಿ ಎಕ್ಸರ್ಸೈಸ್ ಮಾಡ್ಬೇಕು, ವರ್ಕ್ ಕೊಡ್ಬೇಕು. ಈ ದಿನಂಪ್ರತಿ ನೀವು ಒಗ್ಯಾನ್ ಮಾಡ್ತೀರಿ, ಬಾಂಡೆ ತೆಗ್ತೀರಿ, ಅದು ನಿಮ್ಮ ಮನಸ್ಸಿನಾಗ ಇರ್ತದ, ನಾವ್ ಇಷ್ಟೆಲ್ಲ ಕೆಲಸ ಮಾಡ್ತೀವಿ ಆದ್ರೂ ಬರ್ತಾವಲ್ಲಪ್ಪ ಅಂತಂತೀರಿ ನೀವು. ಅದು ದಿನಂಪ್ರತಿ ಮಾಡಿ ಮಾಡಿ ನಿಮಗೆ ರೂಢಿ ಆಗ್ಬಿಟ್ಟಿರ್ತದ, ಬಾಡಿ ಅಡ್ಜಸ್ಟ್ ಆಗ್ಬಿಟ್ಟಿರ್ತೈತಿ. ಅದನ್ನ ಬಿಟ್ಟು ಇವೆಲ್ಲ ಎಕ್ಸರ್ಸೈಸ್ ಮಾಡ್ಬೇಕು ಎಕ್ಸ್ಟ್ರಾ. ಅಂದಾಗ ಅದು ನಿಮಗೆ ಕಂಟ್ರೋಲ್ ಆಗಿ ಉಳಿತೈತಿ. ಇಲ್ಲಪ್ಪ ಅಂದ್ರೆ ಏನಾಗತ್ತ, ಬರಬರ್ತ ಬರಬರ್ತಾ ಸವೆತ ಜಾಸ್ತಿ ಆಗಿ ಅದು ಮುಂದೆ ನಿಮಗೆ ಚಿಪ್ ಚೇಂಜ್ ಮಾಡ್ಬೇಕು, ಆಪರೇಷನ್ ಮಾಡ್ಬೇಕು ಅಂತ ಹೇಳ್ಬಿಡ್ತಾರೆ.
ಅಂತಾರ್ರಿ.
ಸೊ ಅದಕ್ಕ ಇದು ನಿರಂತರ ಇದು.
ಚೇಂಜ್.
ನೀವ್ ಹೆಂಗ ದಿನಾಲು ಬೆಳಗ್ಗೆ ಹೇಳ್ತೀರಿ, ಹಲ್ ಮುಕ್ಕಳಿಸ್ತೀರಿ, ಹಲ್ಲು ಉಜ್ತೀರಿ, ಊಟ ಮಾಡ್ತೀರಿ, ರೆಸ್ಟ್ ಮಾಡ್ತೀರಿ, ಹಂಗೆ ದಿನಾಲು ಎಕ್ಸರ್ಸೈಸ್ ಮಾಡ್ಲೇಬೇಕು. ಇದೊಂದು ನೀವು ಜೀವನದ ಒಂದು ಅವಿಭಾಜ್ಯ ಅಂಗ ಆಗ್ಬೇಕು. ಸಿಂಪಲ್, ಎಷ್ಟು ಒಂದ್ 15-20 ನಿಮಿಷ ಮುಗಿದ್ ಬಿಡ್ತೈತಿ. ಹೌದಲ್ಲ? ಮೊಣಕಾಲ್ ಮ್ಯಾಗ ಕೈ ಮ್ಯಾಗ ಎತ್ತುದು, ಕಾಲ್ ಮ್ಯಾಗ ಎತ್ತುದು ಸಿಂಪಲ್ ಅದ, ಒಂದ್ 15-20 ನಿಮಿಷ ಮುಗಿದ್ ಬಿಡ್ತೈತಿ. ಅದಷ್ಟು ಮೇಂಟೈನ್ ಮಾಡ್ಕೊಂತ ಹೋದ್ರ ಇದಾಗತ್ತೆ. ಸ್ವಲ್ಪ ಊಟದಾಗ ಏನೈತಿ, ಸ್ವಲ್ಪ ಗ್ಯಾಸ್ ಪದಾರ್ಥ, ಕಡ್ಲಿ ಬೇಳೆ, ಅಲಸಂದೆ ಬೇಳೆ ಬಿಡಬೇಕು. ಉಳ್ಕಿದ್ ದ್ವಿದಳ ಧಾನ್ಯಗಳೆಲ್ಲ ನಡೀತದೆ, ಹೆಸರು ಬೇಳೆ, ಮಡಕಿ ಕಾಳು ಎಲ್ಲ ನಡೀತದೆ. ಪಿತ್ತ ಗಿತ್ತ ಇತ್ತಂದ್ರೆ ಸ್ವಲ್ಪ ತೊಗರಿ ಬೇಳೆ ಕಡಿಮೆ ಮಾಡ್ರಿ. ಸ್ವಲ್ಪ ಊಟದಾಗ ಸ್ವಲ್ಪ ಎಳ್ಳಿನ ಪ್ರಮಾಣ, ಕರಿ ಎಳ್ಳು, ಬಿಳಿ ಎಳ್ಳು ಅಂತ ಸಿಗ್ತದೆ. ಅದನ್ನ ಒಂದು ಚಮಚೆ ಜೇನುತುಪ್ಪ ಹಾಕಿ ಕಲಿಸಿ ತಿನ್ರಿ. ಅದು ನ್ಯಾಚುರಲ್.
ಬೇಡ.
ಕರಿ ಎಳ್ಳು ಅಥವಾ ಸ್ವಲ್ಪ, ಅಥವಾ ಒಂದ್ ಅರ್ಧ ಚಮಚೆ ಕರಿ ಎಳ್ಳು, ಅರ್ಧ ಚಮಚೆ ಬಿಳಿ ಎಳ್ಳು, ಎರಡು ಕುಡಿಸಿ ಒಂದ್ ಚಮಚೆ ಜೇನುತುಪ್ಪದಾಗ ಕಲಸಿ ತಿನ್ರಿ ಅದನ್ನ. ಅದು ಬೆಸ್ಟ್ ಕ್ಯಾಲ್ಸಿಯಂ. ಅದು ಹಾಲಿನಕ್ಕಿಂತ 10 ಪಟ್ಟು ಕ್ಯಾಲ್ಸಿಯಂ ಇರ್ತದೆ ಅದ್ರೊಳಗೆ.
ಅದ್ನೇನ್ ಸಣ್ಣ ಮಾಡಂಗಿಲ್ಲ, ಹಂಗ ಎಳ್ಳ.
ಹಂಗ ತಿನ್ಬಹುದು, ಅಥವಾ ನೀವು ಅದನ್ನ ಏನೋ ಮಿಕ್ಸಿ ಮಾಡಿ ತಗೋಬಹುದು. ನಿಮ್ಗೆ ಹೆಂಗ ಸ್ವಲ್ಪ ಹುರಿದ್ಬಿಟ್ಟು ಮಿಕ್ಸಿ ಮಾಡಿ ತಗೋಬಹುದು.
ಜೇನುತುಪ್ಪ.
ಸರಿಯಾಗಿ ಹಸಿವು ಗಿಶು ಎಲ್ಲ ಚಲೋ, ಪಚನ ಶಕ್ತಿ ಸರಿ ಇತ್ತಪ್ಪ ಅಂತಂದ್ರೆ ಹಂಗ ತಿನ್ರಿ. ಪಚನ ಶಕ್ತಿ ಸರಿ ಇರ್ಲಪ್ಪ ಅಂತಂದ್ರೆ ಹುರಿಬೇಕು ಅದನ್ನ. ಹುರಿದ್ಬಿಟ್ಟು ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡು ಒಂದ್ ಚಮಚದಷ್ಟು ಜೇನುತುಪ್ಪದ ಕಾಕ ಬೆಳಿಗ್ಗೆ ಬೆಳಿಗ್ಗೆ ಅಥವಾ ಟಿಫಿನ್ ಜೊತೆ ತಗೋಬೇಕು. ಈ ತರ ನ್ಯಾಚುರಲ್ ಆಗಿ ನೀವು ಮಾಡ್ಕೊಂತ ಹೋಗ್ಬೇಕು. ಆದ್ರೆ ಎಕ್ಸರ್ಸೈಸ್ ಮಾತ್ರ ಬಹಳ ಕಂಪಲ್ಸರಿ ಮಾಡ್ಲೇಬೇಕು. ಸೊ ಅದಿಲ್ಲದಪ್ಪ ಅಂತಂದ್ರೆ ಏನಾಗ್ತೈತಿ, ಒಂದಕ್ಕೊಂದು ಘರ್ಷಣೆ ಆಗಿ ಸವೆತ ಉಂಟಾಗಿ ಅದು ಮುಂದೆ ನಿಮಗೆ ಆಪರೇಷನ್ ಮಾಡ್ಬೇಕಂತ ಹೇಳ್ಬಿಡ್ತಾರೆ. ಸೊ ಅದನ್ನ ಬರ್ಲಾರ್ದಂಗ ನೋಡ್ಕೊಳ್ಳೋದು ಬಹಳ ಮುಖ್ಯ. ಈ ನೀವು ಕಡಿಮೆ ಆಗ್ಯದ ಅಂತ ಬಿಟ್ಟು ಬಿಡ್ತೀರಿ, ಮತ್ ಮುಂದೆ ಬರುದ ಅದು. ಸೊ ಅದ್ ಬರ್ಲಾರ್ದಂಗ ಏನ್ ಮಾಡ್ಬೇಕಪ್ಪ, ಅದನ್ನ ನಾವು ಸ್ವಲ್ಪ ಮನದಟ್ಟು ಮಾಡ್ಕೊಂತ ನಾವ್ ಏನ್ ಹೇಳಿರ್ತೀವಿ, ಎಕ್ಸಸೈಸು, ಯೋಗಾಸನ ಆಗ್ಲಿ, ಸ್ವಲ್ಪ ಧ್ಯಾನ, ಪ್ರಾಣಾಯಾಮ ದಿನಂಪ್ರತಿ ಇರ್ಲೇಬೇಕು ಇವು. ದಿನದ 24 ತಾಸೊಳಗ ಒಂದ್ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಇವಾಗಿ ಮೀಸಲಿಡಬೇಕು. ಅವು ಮನ್ಯಾಗಿನ ಪ್ರಾಬ್ಲಮ್ ಅದು ಇದು ಅದು 108 ಇದ್ದೇ ಇರ್ತಾವು.
ಹಂಗೇನಿಲ್ಲ.
ಅದ್ರೊಳಗ ಒಂದು ಮುಕ್ಕಾಲು ಗಂಟೆ ನಿಮ್ ಸಲುವಾಗಿ ನೀವು ತೆಗಿಬೇಕು. ನಿಮ್ಗೆ ಆಗದೆ ಇದ್ರಪ್ಪ ಅಂದ್ರೆ ಇಲ್ಲಿ ಆಶ್ರಮ ಬರ್ರಿ. ಇಲ್ಲಿ ರೆಗ್ಯುಲರ್ ಯೋಗ ಕ್ಲಾಸ್ ಇರ್ತಾವು ಮುಂಜಾನೆ ಬೆಳಗ್ಗೆ. ಅಲ್ಲಿ ಆಗ್ಲಿಕ್ಕಪ್ಪ ಅಂತಂದ್ರೆ ದಿನಾಲು ಬೆಳಗ್ಗೆ ಇರ್ತದೆ ಇಲ್ಲಿ. ದಿನಾಲು ಬೆಳಗ್ಗೆ ಬಂದು ಇಲ್ಲಿ ಅಟೆಂಡ್ ಆಗ್ಬೋದು.
ಶನಿ ದಾರಲ್ರಿ ನಮ್ದು. ಪೂರಾ ಆಟೋನ 100.
ಆರೋಗ್ಯ ಬೇಕಪ್ಪ ಅಂತಂದ್ರೆ ಬರ್ಬೇಕಪ್ಪ, ಅವೆಲ್ಲ ನೆವ ಹೇಳಂಗಿಲ್ಲ.
ಅಂತ ಅನ್ನಂಗಿಲ್ಲ.
ಇಲ್ಲಪ್ಪ ಅಂತಂದ್ರೆ ನಾವ್ ಹೇಳ್ದಂಗೆ ಏನ್ ಹೇಳ್ತೀವಿ, ನಾವೇನ್ ಹೇಳಿರ್ತೀವಿ ಅವನು ಮನ್ಯಾಗಷ್ಟ ಫಾಲೋ ಮಾಡ್ಕೊಂಡು.
ಹಂಗ ಅಡ್ಡಾಡಕ
ನೆವ ಹೇಳಂಗಿಲ್ಲ ಒಟ್ಟ.
ಏ, ಏನಿಲ್ಲ.
ಅದು ಆತು ಇದು ಆತು.